ಇದನ್ನ ಶಮಾಪಣೆ ವಿಡಿಯೋ ಮಾಡಿ ಅಂತಾನೆ ಕೇಳಿದ್ದು ಅದು ಅವ್ರು ಬಂದ್ ನೋಡಿದ್ರೆ ಅವ್ರು ಅವ್ರು ಮಾತಾಡಿದ ರೀತಿನ ಬೇರೆ ಇತ್ತಲ್ಲ ಲರೆನ್ಸ್ ಅವರು ಅಣ್ಣ ಇವಾಗ ಅವ್ರ ಏನ್ ಹೇಳ್ತಾರೆ ಅಂತ ಅಂದ್ರೆ ನಾವು ಆಮೇಲೆ ಇನ್ನೊಂದ್ ಹೇಳ್ತೀನಿ ಇನ್ನೊಂದ್ ಹೇಳ್ತೀನಿ ನಾವು ನಮ್ಗೆ ಸಾರಿ ಕೇಳಿ ಅಂತ ನಾನು ಯಾವ್ದೇ ಕಾರಣಕ್ಕೂ ನಿಮ್ಗೆ ಹೇಳಿಲ್ಲ ನಾನು ಹೇಳಿದ್ದೀನು ಕನ್ನಡಿಗರ ಕೇಳಿ ಅಂತ ತಾನೆ ಅದೇ ಅಣ್ಣ ಅದ್ರಲ್ಲಿ ಕೇಳೋದ್ರಲ್ಲಿ ಏನಿಲ್ಲ ನಾನು ಅದಕ್ಕೆ ಅಲ್ವಾ ನಾನು ವಿಡಿಯೋ ಮಾಡಾಕಿದ್ದು ನೀವು ಕೇಳಕ್ಕಿಂತ ಮುಂಚೆನೆ ಮಾಡಾಕಿದ್ದೀನಿ ಒಂದ್ ವಿಡಿಯೋ ಮಾಡಿದ್ಯಾ ಹೌದು ಅದನ್ನ ಕರೆಕ್ಟ್ ಏನು ಏನ್ ಗೊತ್ತಾ ನನ್ ಮೇಲೆ ಈ ತರ ತಪ್ಪು ಇಂತ ಇವಾಗ ನಿನ್ನಿಂದ ಎಷ್ಟ್ ಜನ ಮಕ್ಳು ಪ್ರೊವೋಕ್ ಆಗಿದಾರಲ್ವಾ ಎಲ್ಲ ಸೇರಿ ಒಂದು ವಿಡಿಯೋ ಮಾಡಿ ಹಾಕಿ ಅಂತ ಕೇಳಿದ್ದು ಅದನ್ನೇ ನಾನು ಹೇಳ್ತಿರೋದು ಬಟ್ ನಾವು ಕಂಟೆಂಟ್ ಇದ್ರಲ್ಲಿ ಹೇಳ್ತೀವಿ ನೀವು ಒಂದ್ಸಲ ವಿಡಿಯೋ ನೋಡ್ರಿ ನಾವು ನಿಂತ್ಕೊಂಡು ಹೇಳಿದ್ರೆ ಇವಾಗ ಕಂಟೆಂಟ್ ಕ್ರಿಯೇಟರ್ಸ್ ಯಾರು ನಮ್ಗೆ ಆಗಲ್ವೋ ತಿರ್ಗಾ ನಮ್ಮ ಮೇಲೆ ಬೀಳ್ತಾರೆ ಹಂಗಲ್ಲ ಹಂಗಲ್ಲ ನಾನು ಹೇಳಿದ್ದು ಅರ್ಥ ಮಾಡ್ಕೊ ನೀವು ಐದಾರು ಜನ ಮಾಮೂಲಿ ಕಂಟೆಂಟ್ ಮಾಡ್ರಿ ಹೆಂಗೆ ಐದಾರು ಐದು ಜನದಲ್ಲೂ ಇನ್ಮೇಲೆ ಈ ಥರ ಮಾಡೋದು ಬೇಡ ನಮ್ಮಿಂದ ಚಿಕ್ಕ ಚಿಕ್ಕ ಮಕ್ಕಳು ಹೋಗ್ತಿದ್ದಾರೆ ಆಯ್ತಾ ಈ ತರ ಚಿಕ್ಕ ಚಿಕ್ಕ ಮಕ್ಕಳಿಗೆ ಪ್ರವೋಕ್ ಆಗ್ತಿದಾರೆ ಇದಕ್ಕೆ ನಾವು ಮಾಡಲ್ಲ ನಮ್ ಸ್ಟಾಪ್ ಮಾಡ್ ನಾವು ಸ್ಟಾಪ್ ಮಾಡಿದೀವಿ ನಮ್ ಯಾರೋ ಫಾಲೋ ಮಾಡ್ತಿದಿರಲ್ಲ ಅವರು ಈ ತರ ಸ್ಟಾಪ್ ಮಾಡೋ ಸ್ಟಾಪ್ ಮಾಡಿ ತುಂಬಾ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ನಿಮ್ ಲೈಫ್ ಗೆ ನಿಮ್ಗೆ ತೊಂದ್ರೆ ಆಗುತ್ತೆ ಇವಾಗ ನಾವು ಅನ್ಭವಿಸಿದೀವಿ ತೊಂದ್ರೆ ಅಂತ ಅನ್ಬಿಟ್ಟು ಒಂದು ಲಾಸ್ಟ್ ಒಂದು ಡಿಸ್ಕ್ರಿಪ್ಷನ್ ಕೊಟ್ಬಿಟ್ರೆ ಮುಗ್ದೋಯ್ತು ಐದು ಜನ ನಿಂತ್ಕೊಂಡ್ ಅಂದ್ರೆ ನಿಂತ್ ಐದ್ ಜನ ಅಂದ್ರೆ ನಾವು ನಿಂತ್ಕೊಳ್ಳಿಂದ ಸ್ಟ್ರೈಟ್ ಆಗಿ ನಿಂತ್ಕೊಂಡು ಮಾಡಿ ಅಂತ ಹೇಳ್ತಾ ಇಲ್ಲ ನೀನ್ ನಾರ್ಮಲ್ ನನ್ ಮೊನ್ನೆ ಕಂಟೆಂಟ್ ಕೊಟ್ಟಿದ್ಯಾ ಗೊತ್ತಾ ದಯ್ಯ ನಿವಲ್ಲಾ ಅದೇ ತರದ್ ಮಾಡಿ ಬಟ್ ಐದ್ ಜನ ಅದೇ ವಿಡಿಯೋದಲ್ಲಿ ಇರ್ಲಿ ಐದ್ ಜನ ಬಾಯಲ್ಲಿ ಐದ್ ಜನ ಬಾಯಲು ಸಾರಿ ಅಂತ ಬಂತು ಅಂದ್ರೆ ಮುಗ್ದ ಆಯ್ತು ಇನ್ಮೇಲೆ ಮಾಡಲ್ಲ ಇನ್ ಯಾವ್ದೇ ಕೆಟ್ಟ ಮಾತ್ಕೊಂಡು ನ್ಯೂಸ್ ಮಾಡಲ್ಲ ನಮ್ಮಿಂದ ಯಾರು ಪ್ರವೋಕ್ ಆಗ್ಬೇಡಿ ಅಂತ ಫೈನಲ್ ಆಗಿ ಒಂದ್ ಮಾತು ಹೇಳ್ಬಿಟ್ರೆ ಮುಗ್ದೈತಲ್ಲ ಈಗ ನಿನ್ನ ಮನ್ಸ್ ಮುಟ್ಕೊಂಡು ಲಾರೆನ್ಸ್ ನೀನ್ ಹೇಳು ನೀನ್ ಸಾರಿ ಕೇಳೋ ಅಂತ ತಪ್ಪು ಮಾಡಿದೆ ಮಾಡಿಲ್ವಾ ಇವಾಗ ಸಾರಿ ಕೇಳೋ ಅಂತ ತಪ್ಪು ನಾನು ಮಾಡಿದೀನಿ ಇಷ್ಟೇ ಇನ್ನೇನು ಇಲ್ಲ ನನ್ ಇವಾಗ ಇದನ್ನ ಒಂದೇ ಸೆಕೆಂಡ್ ಇವಾಗ ರೈಟ್ ಟು ಸ್ಪೀಚ್ ಅಂತ ನಮ್ದ್ರಲ್ಲಿ ಒಂದ್ ಇದೈತೆ ಇವಾಗ ಆಯ್ತು ನಿನ್ನ ನಿನ್ಗೆ ಅಲ್ಲ ಆತರ ಇಲ್ಲಿ ಕೇಳಿ ಇಲ್ಲಿ ಈ ತರ ಆಗುತ್ತೆ ಆಮೇಲೆ ರೈಟ್ ಆಫ್ ಮೂಮೆಂಟ್ ಇವಾಗ ನೀನ್ ರೈಟ್ ಆಫ್ ಸ್ಪೀಚ್ ಅಂತ ಅನ್ಬಿಟ್ಟು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಒಂದು ಅದಕ್ಕೆ ಆದಂತ ಸೆಕ್ಷನ್ ಇದೆ ಏನ್ ಗೊತ್ತಾ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಅಮ್ಮನ್ ಹಾಕಿ ಅಕ್ಕನ್ ಹಾಕಿ ಅನ್ನಂಗಿಲ್ಲ ಅನ್ನೋದಕ್ಕೆ ಕನ್ಸಿದೆ ಇನ್ನೊಬ್ರಿಗೆ ಪಬ್ಲಿಕ್ ಅವೇರ್ನೆಸ್ ಅದು ಬರೋದು ಈಚೆ ಕಡೆ ನೀವು ಸೋಷಿಯಲ್ ಮೀಡಿಯಾ ಕೊಡ್ತಾ ಇರೋದು ಅದಲ್ವಾ ಅದು ಇವಾಗ ಹೆಣ್ಮಕ್ಳೆಲ್ಲಾ ಸೋಶಿಯಲ್ ಮೀಡಿಯಾ ನೋಡೋದ್ರಿಂದ ಇದಾಗಿದೆ ಆಮೇಲೆ ನಿನಗೆ ಮಸಿ ಬಳಿತಾರೆ ಅಂತ ಅನ್ನೋದಕ್ಕೆ ನಾನು ಬಳಿತೀವಿ ಅಂತ ಹೇಳಿಲ್ಲ ಅದನ್ನ ಈ ತರ ಎಲ್ಲಾ ಹಿಂಗ್ ಹಿಂಗ್ ಆಗುತ್ತೆ ನಿನಗೆ ಅಂತ ಅನ್ಬಿಟ್ಟು ನಾನು ಹೇಳಿದ್ದೆ ನಿನಗೆ ಬಳಿತಾರೆ ತರ ನಾವ್ ಅರ್ಥ ಮಾಡ್ಕೊಂಡಿಲ್ಲ ಆಮೇಲೆ ನಿನ್ ಮೊನ್ನೆ ವಿಡಿಯೋ ಮಾಡಿದಕ್ಕೆ ಸ್ವಲ್ಪ ತುಂಬಾ ಖುಷಿ ಆಯ್ತು ಅದನ್ನ ಹಂಗೆ ಇದೊಂದೆಲ್ಲ ಎಲ್ಲಾ ಸೇರಿ ಜೆ ಪಿ ನೀನು ಯಾದವೋ ಇವರೆಲ್ಲ ಸೇರ್ಕೊಂಡು ಮಧು ಅವರೆಲ್ಲಾ ಸೇರ್ಕೊಂಡು ಒಂದೇ ಒಂದ್ ವಿಡಿಯೋ ಮಾಡಾಕ್ರಿ ಇನ್ನ ನಿಮ್ ಮೇಲೆ ಇರೋ ಓಪ ಚೇಂಜ್ ಆಗುತ್ತೆ ಎಲ್ಲಾರ್ಗು ಇನ್ನ ಖುಷಿ ಪಡ್ತೀವಿ ನಮ್ಮಅಮ್ಮ ನಾನ್ ಶೇರ್ ಮಾಡಿ ಇಲ್ಲಿ ಇಲ್ಲಿ ಶೇರ್ ಮಾಡಿ ವಾಟ್ಸಪ್ ಸ್ಟೇಟಸ್ ಹಾಕಂತೀವಿ ನಾವ್ ಸಂಘಟನೆಲ್ಲ ಸರಿಯೇ ಮಾಡ್ತೀನಿ ಆಯ್ತು ಮಾಡ್ಬಿಡಮ್ಮ ಅದೊಂದು ಮಾಡ್ಬಿಡ